ಕ್ಯಾಮ್ರಾ ಇಟ್ಕೊಂಡು ಹೋಗಿದ್ರ ಅವತ್ತು?
ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ.
ಆ ಅವಾಗ ಯಾವಾದ್ರೂ ಭಾವ ಭಾವಚಿತ್ರಗಳು ಏನಾದ್ರೂ ಸಿಕ್ಬಿಟ್ವಾ?
ಸಂಗೀತ.
ಅಡ್ಡ ಏನು ಶಾಸನಗಳ ಜೊತೆ ಇವ್ರ ಭಾವಚಿತ್ರ ಸಿಕ್ಕುವಾ? ಆ ಈ ಎಲ್ಲ ನೋಡಿದ್ರೆ ಆ ಭಾವಚಿತ್ರದ ಬಗ್ಗೆ ಎಲ್ಲ ಭಾವಚಿತ್ರಗಳು ಯಾವುದೂ ಇದು ಅಲ್ಲ, ಒರಿಜಿನಲ್ ಅಲ್ಲ. ಯಾವುದು ಒರಿಜಿನಲ್ ಇದೆ ರೀ? ಆ ಭಾವಚಿತ್ರ ಈಗ ಬಂದಿದ್ದೆ ಈ ಇನ್ನೂರು ಮುನ್ನೂರು ವರ್ಷಗಳ ಈಚೆ. ಈ ರೀತಿ ಇಡೀ ಸಮಾಜವನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡಿದ್ದಾರೆ.
ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯ. ಪ್ರಥಮದಲ್ಲಿ ನನ್ನ ಗುರುವರನ್ನ ಸ್ಮರಣೆ ಮಾಡಿಕೊಂಡು, ನಿನ್ನೆಲ್ಲ ಮೊನ್ನೆ ನಮ್ಮ ಪ್ರಭುಗೌಡ ಪಾಟೀಲ್ ಅವರು ಫೋನ್ ಮಾಡಿದರು. ಈ ವಿಜಯಪುರ ಜಿಲ್ಲೆ ಶರಣರ ನಾಡು, ಭಕ್ತಿಯ ನಾಡು, ಶರಣರ ನಾಡು. ಅಂತ ಒಂದು ನಾಡಲ್ಲಿ ಬಸವಣ್ಣವರಿಗೆ ಅಪಮಾನ ಅವಮಾನ ಆಗಿದೆ ಅಂದ್ರೆ ಯಾರಿಗೂ ಸಹಿಸ್ಕೊಳಕ್ಕಾಗಲ್ಲ. ಯಾಕಂದ್ರೆ ನಾವೊಬ್ರು ಪಟ್ಟದೇವರ ಮಠದ ಸ್ವಾಮಿಗಳೇ ಇಲ್ಲ ಅಂತಲ್ಲ, ಬಸವಣ್ಣವರು ಎಲ್ಲಾ ಧರ್ಮಕ್ಕೂ ಬೇಕಾದವರು, ಒಂದೇ ಧರ್ಮಕ್ಕೆ ಒಂದೇ ಜಾತಿಗೆ ಸೀಮಿಲ್ಲ. ಅಂತ ಒಂದು ಬಸವಣ್ಣವ್ರನ್ನ ಇನ್ನೇ ಪುಸ್ತಕ ನೋಡ್ದ ನೋಡಿದ್ರೆ ನಿನ್ನೆಗೆ ಶರಣರು ಹಿಡ್ಕೊಂಡಿದ್ರು, ಇದು ಬಹಳ ನೋವು ಅನಿಸ್ತು ನನಗೆ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ಈ ಪುಸ್ತಕ ರದ್ದಾಗಬೇಕು. ಇಲ್ಲ ಅಂತಂದ್ರೆ ಇದನ್ನ ಏನದಲ್ಲ ಫೋಟೋನ ಮೊದಲು ಹೆಂಗ ಅವ್ರು ಲಿಂಗ ಹಿಡ್ಕೊಂಡದ್ದಾಗ್ಲಿ, ವಚನ ಬರೆಯೋದು ಆಗ್ಲಿ, ಅಂತ ಒಂದು ಫೋಟೋ ಹಾಕಿದ್ರೆ ನಮಗೂ ಅದು ಸಂತೋಷ ಇದೆ, ಇಡೀ ಜಗತ್ತಿಗೆ ಸಂತೋಷ ಇದೆ, ಇಡೀ ಜಗತ್ತನ್ನೇ ಮೆಚ್ಚುತ್ತದೆ, ಇಡೀ ಜಗತ್ತಿದು ಪುಸ್ತಕ ಓದುತ್ತದೆ ಅನ್ನುವಂಥ ಮಾತನ್ನ ಈ ಒಂದು ಸಂದೇಶವನ್ನ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಏನು ನೀವು ಈ ಲಿಂಗಾಯತ ಏನು ವೇದಿಕೆಯವರಾಗ್ಲಿ ಎಲ್ಲರೂ ನೀವು ಯಾವ ಟೈಮ್ದಾಗ ಏನೇ ಟೈಮ್ ಬಸವಣ್ಣವ್ರ ಬಗ್ಗೆ ಏನೇ ಸಮಸ್ಯೆ ಆದರೂ ಸಹ ನಾವು ಅದಕ್ಕೆ ತಕ್ಷಣ ಬಂದು ಸ್ಪಂದಿಸ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾರೆ. ನಮ್ಮ ಹೆಸರು ಮಡಿವಾಳೇಶ್ವರ ಶಿವಾಚಾರ್ಯ ಅಂದ್ರೆ ಗದ್ದಿಗೆ ಮಠ ಕಲಿಕೆ.
ವೇದಪ್ರಿಯ ಶಿವನಲ್ಲವಯ್ಯ, ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ. ವೇದವ ನೋಡಿದ ಬ್ರಹ್ಮನ ಶಿರ ಹೋಯಿತು, ನಾದವ ಮಾಡಿದ ರಾವಣನಿಗೆ ಅರೆ ಆಯುಷ್ಯವಾಯಿತು. ವೇದಪ್ರಿಯನೂ ಅಲ್ಲ, ನಾದಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಈ ವಚನ ದರ್ಶನ ಪುಸ್ತಕದ ಬಿಡುಗಡೆಯ ವಿರೋಧವಾಗಿ ಒಂದೆರಡು ಮೂರು ಸಭೆಗಳನ್ನು ನಮ್ಮ ಪ್ರಭುಗೌಡರು, ಜಯೇಶ್ ಪಾಟೀಲಪ್ಪ ಅವರು, ಕಡೆಚೂರಪ್ಪ ಅವರು, ಮಿಕ್ಕ ಎಲ್ಲ ಬಸವಾದಿ ಪಡೆಗಳು ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಅದನ್ನು ಹಮ್ಮಿಕೊಂಡು ಈಗ ಮೂರನೇ ಹಂತವಾಗಿ ವಿಜಯಪುರ ಜಿಲ್ಲೆಯಲ್ಲಿರುವಂಥ ಎಲ್ಲ ಬಸವಪರ ಮಠಗಳು, ವಿರಕ್ತ ಮಠಗಳು, ಬಸವಪರ ಮಠಗಳ ಎಲ್ಲಾ ಸ್ವಾಮೀಜಿಗಳಿಗೆ ಹೇಳ್ಯಾರ. ಇದು ಶ್ರಾವಣ ಮಾಸ ಇರುವ ಕಾರಣ ಎಲ್ಲ ಸ್ವಾಮೀಜಿಗಳು ಬರಾಕತ್ತಾರ. ಇನ್ನೊಬ್ರು ಇನ್ನೊಂದು ಸ್ವಲ್ಪ ಒಂದು ಅರ್ಧ ಗಂಟೆ ಲೇಟ್ ಆಗಿ ಬರ್ತಿರ್ತಾರ. ತಾವು ಪತ್ರಿಕಾ ಮಾಧ್ಯಮದವ್ರಿಗೆ ತೊಂದರೆ ಆಗಬಾರ್ದು ಅಂತ ಸರಿಯಾಗಿ ಸಮಯಕ್ಕೆ ಸರಿಯಾಗಿ ಅಪ್ಪವ್ರು ಜೆ ಎಸ್ ಪಾಟೀಲ್ ಅಪ್ಪವ್ರು ಎಲ್ಲರೂ ಪತ್ರಿಕಾಗೋಷ್ಠಿ ಮಾಡೋಣ ಎಲ್ಲ ಸ್ವಾಮೀಜಿಯವ್ರು ಕೇಳ್ಕೊಂಡಾಗ ಆಯ್ತ್ರಪ್ಪ ಅವ್ರು ನೀವೇನು ಹೇಳ್ತೀರಿ ಅದಕ್ಕೆ ನಮ್ಮ ಅದು ನಮ್ಮ ಮಾತೆ ಐತೆ ಎಲ್ಲರೂ ಒಪ್ಕೊಂಡಾರ. ಅದಕ್ಕೆ ಎಲ್ಲಾ ಪರಮ ಪೂಜ್ಯರು ಇಲ್ಲಿ ಬಂದಂಗ ಅವರೆಲ್ಲರ ಒಪ್ಪಿಗೆ ಮೇರೆಗೆ ಈ ಒಂದು ಪತ್ರಿಕಾಗೋಷ್ಠಿ ನಡೆದೈತಿ. ಸನಾತನವಾದಿಗಳು ಸದಾಕಾಲ ಮನುಕುಲದ ವಿರೋಧಿಗಳು. ಮನುಕುಲದ ಅಭಿವೃದ್ಧಿ, ಮನುಕುಲದಲ್ಲಿ ಸಮಾನತೆ ಅವ್ರಿಗೆ ಎಂದೂ ಬೇಕಾಗಿಲ್ಲ. ಇದರ ವಿರೋಧವಾಗಿ ಹುಟ್ಟಿಕೊಂಡಿದ್ದು ಬಸವಾದಿ ಶಿವಶರಣರ ಶರಣ ಚಳವಳಿ. ಅಂದು ಆ ಬಸವಣ್ಣನವರನ್ನು ನಾಶ ಮಾಡಿದವರೇ ಇಂದು ಆ ಚಳವಳಿಯನ್ನು ನಾಶ ಮಾಡಿದವರು, ಆ ವಚನಗಳನ್ನು ನಾಶ ಮಾಡಿದವರು. ಇಂದು ಇಂಥ ಈ ವಚನ ದರ್ಶನ ಅನ್ನೋಂಥ ಒಂದು ಪುಸ್ತಕದ ಮುಖಾಂತರ ಈ ನಮ್ಮ ವಚನ ಚಳವಳಿಯನ್ನ, ವಚನ ಧರ್ಮವನ್ನ, ಲಿಂಗಾಯತ ಧರ್ಮವನ್ನ ಅದನ್ನ ಅಡಕ್ ತಮ್ಮ ಸನಾತನದಲ್ಲಿ ಅಡಕು ಮಾಡ್ಕೊಳಕ ಇದೊಂದು ಹುನ್ನಾರವನ್ನು ಕೈಕೊಂಡ. ಇಷ್ಟು ದಿವಸ ಏನ್ ಮಾಡಿದ್ರು ಅವರು ಒಂಬತ್ನೂರು ವರ್ಷಗಳವರೆಗೆ ಅಂದ್ರ ಇದನ್ನು ಪೂರ್ಣ ಮಟ್ಟ ನಾಶ ಮಾಡಿ ಬಿಡಕ್ ಪ್ರಯತ್ನ ಮಾಡಿದ್ರು. ಇದು ನಾಶ ಆಗುದಿಲ್ಲ ಅಂದ ಅನ್ನೋದು ಗೊತ್ತಾದಾಗ ಅದನ್ನ ತಮ್ಮ ಒಳಗರೆ ಅಡಕು ಮಾಡ್ಕೊಂಡ್ಬಿಡೋನು. ಅಪ್ಪ ಅವ್ರು ಹೇಳಿದಂಗ ಅದನ್ನೊಂದು ಹರಿಯ ಒಂದು ಹನ್ನೊಂದನೇದ್ದು ಹನ್ನೆರಡನೇದ್ದು ಏನೋ ಒಂದು ಬಸವಣ್ಣನವರು ಅವತಾರನಾಗಿ ಮಾಡ್ಕೊಳ್ಳೋಣ ಅಂತ ಒಂದು ಕುತಂತ್ರದ ಒಂದು ಕಾರ್ಯ ಇಲ್ಲಿ ನಡೆದೈತಿ. ಈ ಕಾರ್ಯಕ್ಕೆ ಮುಖ್ಯವಾಗಿ ಉಪಯೋಗ ಮಾಡ್ಕೊಳ್ಳುವಂಥವ್ರು ಯಾರಪ್ಪ ಅಂದ್ರೆ ನಮ್ಮ ಈ ಶರಣ ಪರಂಪರೆಗೆ ಸಂಬಂಧಪಟ್ಟ ಮಠಾಧೀಶರನ್ನ ಅವ್ರ ತಲೆ ಒಳಗೆ ಹಂಗೆಲ್ಲ ತುಂಬಿ ನೋಡಿ ಅವ್ರ ಹೆಸರುಗಳು ವಚನ, ಅವ್ರ ಹೆಸರುಗಳು ಆನಂದ ಅಂತ ಸ್ವಾಮೀಜಿಯವರ ಇಂಥ ಬಸವದ್ರೋಹದ ಕೆಲಸ ಮಾಡಿದ್ರ ಬಹಳ ಕಷ್ಟಕರ. ನಾವು ಸಮಾಜಕ್ಕೆ ಮಾರ್ಗದರ್ಶನ ಮಾಡ್ಬೇಕಾದಂಥದ್ದು ಬಸವಣ್ಣನವರ ವಿಚಾರಗಳನ್ನ, ಶರಣರ ವಿಚಾರಗಳನ್ನ, ಶರಣರು ಎದಕ್ಕಾಗಿ ಬದುಕಿದ್ರೆ ಅದನ್ನ ಹೇಳ್ಬೇಕಾದವ್ರ ನಾವ ಈ ತರ ಮಾಡಕತ್ತೀವಿ ಅಂದ್ರೆ ಬಹಳ ಕಷ್ಟ ಆಕೈತಿ. ತಾವೆಲ್ಲ ಬಹಳಷ್ಟು ಅಧ್ಯಯನ ಮಾಡಿದ ಸ್ವಾಮಿಗಳಿದ್ರಿ, ದೊಡ್ಡ ಬಿ ಕಾಮ್ ಮಾಡ್ರಿ, ಬಿ ಎ ಮಾಡ್ರಿ, ತತ್ವಜ್ಞಾನ ಓದಿರಿ, ಜಗತ್ತಿನೆಲ್ಲ ಸಾಹಿತ್ಯವನ್ನು ಓದಿದ್ರಿ. ತಾವೆಲ್ಲ ತಿಳಿದವ್ರಿಗೆ ಏನ್ ಹೇಳೋದು? ತಾವ ಹಿಂಗ್ ಮಾಡಿದ್ರಿ ಅಂದ್ರ ಆ ಬೇಲಿ ಕೆ ಎಂ ಎ ಒಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯಿ ಮೊಲೆ ಹಾಲು ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವಾತ.
ಮಾರ್ಗದಲ್ಲಿ ನಡೆದಂಥ ಶರಣ ಬಸವಣ್ಣನವರ ವಚನಗಳನ್ನು ಈ ರೀತಿಯಾಗಿ ತಮ್ಮ ಉದರ ನಿಮಿತ್ತ ಬಹುಕೃತ ವೇಷಂ ಅಂತ ಏನ್ ಹೇಳ್ತಾರಲ್ಲ, ಹಾಗೆ ತಮ್ಮ ಹೊಟ್ಟೆ ಪಾಡಿಗಾಗಿ ಇವತ್ತೇನು ಈ ಒಂದು ಪುಸ್ತಕದ ಒಂದು ಮುಖಪುಟವಾಗ್ಲಿ ಅಥವಾ ಒಳಗೆ ಅನೇಕ ವಚನಗಳನ್ನು ಇವತ್ತು ತಿರುಚಿ ಸಮಾನತೆ ಅಂದ್ರ ಉಪನಿಷತ್ತು ಮತ್ತು ವಚನಗಳಲ್ಲಿ ಸಮಾನತೆಯನ್ನು ಇವತ್ತು ಹುಡುಕಲು ಹೊರಟವರು. ಅದೇ ರೀತಿಯಾಗಿ ಮಾನವ ಜನಾಂಗದ ಸಮಾನತೆಯನ್ನು ನೀವು ಮೊದಲು ಕಂಡುಕೊಳ್ರಿ. ಇವತ್ತ ಮುಂಜಾನೆ ಎದ್ದು ನೀವು ನಾವೇ ನಾವದಗಿಯರ ಮುಖ ನೋಡ್ಬೇಡ್ರಿ, ಕಸ ಬಡಿಯವ್ರ ಮುಖ ನೋಡ್ಬೇಡ್ರಿ ಅಂದವ್ರು ಇವ್ರು. ಮುಂಜಾನೆ ಎದ್ದು ನೀವು ಕನ್ನಡಿ ಒಳಗ್ ಮೊದಲು ನಿಮ್ ಮುಖ ನೋಡ್ಕೊಳ್ರಿ. ಆ ಮುಖವನ್ನು ಸ್ವಚ್ಛಗೊಳಿಸೋರೇ ನಾವದ್ ನಾವದಗಿಯವರು.
ಮತ್ತೆ ನಿಮ್ಮ ಅಂಗಳದ ಕಸ ಹೊಡೆಯವರೇ ಇವತ್ತು ದೇವರ ಸಮ ಅಂತ ಹೇಳಿ ಕಂಡ್ಕೊಂಡು ಇವತ್ತು ನಮ್ಮ ಶರಣ ಬಸವಣ್ಣನವರು ಇವತ್ತು ಎಡಗೈಯನ್ನೇ ಇವತ್ತು ಕನಿಷ್ಠ ಅಂತ ಹೇಳಿದವರು ನೀವು. ಆ ಎಡಗೈಗೆ ಲಿಂಗವನ್ನು ಕೊಟ್ಟು ಇವತ್ತು ಪೂಜಿಸುವಂತ ಪರಿಸ್ಥಿತಿಯನ್ನು ಯಾರಾದರೂ ತಂದಿದ್ರೆ ಅದು ಶರಣ ಬಸವಣ್ಣನವರು. ಇಂಥವರ ಒಂದು ವಚನಗಳನ್ನು ನೀವು ಭೇದ ಮಾಡಿ ಇವತ್ತು ಆ ಜಗತ್ತಿಗೆ ತೋರಿಸ್ಲಿಕ್ಕೆ ಹೊರಟಿಲ್ಲ ಎಂದೂ ನಿಮ್ ಜಯ ಆಗುದಿಲ್ಲ. ಇವತ್ತ ಬಸವಣ್ಣವ್ರನ್ನ ವಿಶ್ವಗುರು ಅಂತ ಹೇಳಿ ನಾವೆಲ್ಲ ಒಪ್ಕೊಂಡಿದ್ದಾಗಿದೆ. ವಿಶ್ವನೇ ಇವತ್ತ ಬಸವಣ್ಣವ್ರ ತಲೆಬಾಗಿ ಬೇರೆ ರಾಷ್ಟ್ರಗಳಲ್ಲಿಯೂ ಸಹಿತ ಇವತ್ತು ಬಸವಣ್ಣವರ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ಅವರ ಒಂದು ಮಾರ್ಗದರ್ಶನಲ್ಲಿ ಮಾರ್ಗದರ್ಶನದಲ್ಲಿ ಇವತ್ತು ಸಮಾಜವನ್ನು ನಡೆಸಿಕೊಂಡು ಹೊರಟ ಇದ್ದ ಹೊರಟಿದ್ದಾರೆ. ಅಂತ ಒಂದು ಆ ಮಾರ್ಗವನ್ನು ನೀವು ದುರ್ಮಾರ್ಗವಾಗಿ ಇವತ್ತು ಜನರಿಗೆ ಬಿಂಬಿಸಲು ಹೊರಟ್ರೆ ಇವತ್ತ ಅಪ್ಪ ಅವ್ರು ಹೇಳ್ದಂಗ ಸಮಾಜ ಬಹಳ ಮುಂದುವರೆದೈತಿ, ಪ್ರಜ್ಞಾವಂತ ನಾಗರಿಕರು ಸಹಿತ ಇದ್ದಾರೆ. ಅದಕ್ಕಾಗಿ ನೀವ್ ಏನ್ ಹೇಳಿದ್ರು ಯಾಕೆ ನಡೆಯುವುದಿಲ್ಲ. ಶರಣರು ಹುಟ್ಟಿದ ಇಂಥ ನಾಡಿನಲ್ಲಿ ನೀವು ಪುಸ್ತಕವನ್ನು ಬಿಡುಗಡೆ ಮಾಡ್ಲಿಕ್ಕೆ ನಾವು ಎಂದೂ ಬಿಡುದಿಲ್ಲ. ಅವ್ರು ಬರ್ತಾರೆ ಅಂದ್ರೆ ನಾವು ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಎಲ್ಲರೂ ರೆಡಿ ಇದ್ದೀವಿ. ಎಲ್ಲಾ ಸಂಘಟನೆಯವರು, ಲಿಂಗಾಯತ ಧರ್ಮದವರಷ್ಟೇ ಅಲ್ಲ, ಶರಣರ ಅನು ಅನುಯಾಯಿಗಳಾದ ನಾವೆಲ್ಲರೂ ಕೂಡ ಈ ಒಂದು.
ವಚನ ದರ್ಶನವೆಂಬ ಅವರ ಹೊಟ್ಟೆಪಾಟಿಗಾಗಿ ಮಾಡುವಂತ ಒಂದು ಕೆಲಸ. ಇವತ್ತು ವಚನ ದರ್ಶನದ ಮುಖಪುಟ ನೋಡಿದ್ರೆ ಯಾವ ಎಂಗಲ್ನಲ್ಲೂ ಬಸವಣ್ಣನ ಕಾಣಂಗಿಲ್ಲ. ಬಸವ ಅಶ್ವಾರೂಢ ಬಸವಣ್ಣ ಒಂದು, ಬಿಜ್ಜಳನ ಮಹಾಮಂತ್ರಿ ಬಸವಣ್ಣ ಎರಡು, ಮೂರನೇದು ಇಷ್ಟಲಿಂಗವನ್ನು ಹಿಡಿದಂತ ಬಸವಣ್ಣ. ಅವು ಮೂರು ಫೋಟೋಗಳು ಬಹಳ ಪ್ರಚಲಿತ. ಈ ಫೋಟೋದಲ್ಲಿ ಯಾವುದೂ ಕಾಣಂಗಿಲ್ಲ. ಬಸವಣ್ಣ ಯಾವಾಗಲೂ ಇಷ್ಟಲಿಂಗದ ಪೂಜೆ ಮಾಡುವಂತದ್ದು, ಆ ಒಂದು ವಚನ ಬರೆಯುದು, ಇವು ಇವೆಲ್ಲಾನು ಬಿಟ್ಟು ಇವತ್ತು ನಮ್ಮ ಹೊಟ್ಟೆಪಾಡಿಗಾಗಿ ಇವತ್ತು ಇಂಥ ಕೆಲಸ ಮಾಡಕತ್ತಿದ್ದಾರೆ.
ವಚನ ಬರೆಯೋದು. ಸರ್ಕಾರ ಫೋಟೋ ಮಾಡಿ ಸರ್ಕಾರಿ.
ಇದಕ್ಕೆ ನಾವು ಅಖಿಲ ಭಾರತ ವೀರಶೈವ ಮಹಾಸಭಾದ ನಿರ್ದೇಶಕರಾಗಿ ಬಿಜಾಪುರ ಜಿಲ್ಲೆಯ ಶಾಖೆಯಿಂದ ಜಿ ಬಿ ಸಾಲಕ್ಕೆ ಇದನ್ನ ಪ್ರತಿಭಟನೆ ಮಾಡ್ತೀವಿ. ಪ್ರತಿರೋಧ ಯಾವಾಗಲೂ ಇದೆ. ಇಂತಹ ಕೆಲಸ ಯಾವಾಗಲೂ ಮಾಡ್ಕೋತೇವೆ ಬಂದಿದ್ದಾರೆ. ಇವರೇ ಬಸವಣ್ಣನ ಜೀವನ ನುಂಗಿದಂತ ಜನರೇ ಇವತ್ತು ಆ ವಚನ. ಇವತ್ತು ಫಗು ಹೊಳಗಟ್ಟಿಯವರು ವಿಶ್ವಮಾನವರವಾಗಿ ಬಿಟ್ಟಾರ. ವಿಶ್ವ ವಚನ ಗುಮ್ಮಟದ ಎನಿಸಿದ ಫಗು ಹೊಳಕಟ್ಟಿಯವರು ಎಲ್ಲಾರ ಆಶಯಗಳನ್ನು ಬಿಟ್ಟು ಯಾವುದೋ ಈ ಸಂಪಾದಕ ಮಂಡಳಿಯಲ್ಲಿ ಯಾವುದೂ ಕೆಂಡೇ ಇಲ್ಲ. ನಾವು ಶರಣ ಸಂಪ್ರದಾಯ ಇಲ್ಲ, ವಚನ ಸಮುದ್ರದಲ್ಲಿ, ಲಿಂಗಾಯತದಲ್ಲಿ ಎಲ್ಲಿನೂ ಇರ್ಲಾರ್ದವ್ರು ಇವತ್ತು ತಮ್ಮ ಹೊಟ್ಟೆಪಾಡಿಗೆ ಕೆಲಸ ಮಾಡ್ಕೋತ ಈ ಒಂದು.